Friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಜಸ್ಟ್ ಇವಾಗ ಅಂಗಡಿಯಿಂದ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂಜೆ ರೂಟೀನ್ ಸೊ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರೂಟೀನ್ ಸ್ಟಾರ್ಟ್ ಮಾಡೋಣ. ಇದು ಪಾಪುಗೆ ಅಂತ ಹೇಳಿ ರೈಸ್ ಇಟ್ಟಿದ್ದೀನಿ. ಕ್ಯಾರೆಟು ಮತ್ತು ಬೇಳೆ ಎಲ್ಲ ಹಾಕಿ ಫಸ್ಟ್ ತಿನ್ನಿಸ್ತಾ ಇದ್ನಲ್ಲ ಕಿಚಡಿ ಇರೋ ಥರ, ಅದನ್ನು ಮಾಡೋಕ್ಕಂತೇಳಿ ಇಟ್ಟಿದ್ದೀನಿ. ಸೊ ಆಗಲಿ ಅದರ ವಿಡಿಯೋ ಏನು ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಮತ್ತು ರೈಸ್ಗೆ ಇಟ್ಟಿದ್ದೀನಿ. ಟೀ ಆಗ್ತಾಯಿದೆ ಇವಾಗ ಅಂಗಡಿಯಿಂದ ಬಂದು ಫಸ್ಟ್ ಟೀ. ಮತ್ತು ಇದು ಇದು ತೊಗರಿ ಕಾಳು ನಿನ್ನೆ ಅರ್ಧ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಅರ್ಧ ಇತ್ತು. ಇದರಲ್ಲಿ ಆಲೂಗಡ್ಡೆ ಎಲ್ಲ ಹಾಕಿ ಹುಳಿ ಸಾಂಬಾರು ಮಾಡೋಣ ಅಂಥೇಳಿ. ಫುಲ್ ಐಸ್ ಥರ ಆಗಿಬಿಟ್ಟಿದೆ, ಅದಕ್ಕೆ ನೀರು ಹಾಕಿ ಇಲ್ಲೊಂದು ಕಡಾಯಲ್ಲಿ ಹಾಗೆ ಇಟ್ಟಿದ್ದೀನಿ. ಆಮೇಲೆ ಹೆಸ್ರು ಸಾರು ಮಾಡ್ಕೋತೀನಿ. ಫಸ್ಟ್ ಟೀ ಮಾಡಿ ಕುಡಿದ್ಬಿಟ್ಟು ಇನ್ನು ಅಡುಗೆ ಮಾಡಬೇಕು, ಕೆಲಸ ಇದೆ ಎಲ್ಲ ಬೇಗ ಬೇಗನೆ ಕೆಲಸನ ಮುಗಿಸ್ಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗೆ ನೋಡ್ತಾ ಇದ್ದೀನಿ. ಸೊ ಫೇಸ್ ಪ್ಯಾಕ್ ಯೂಸ್ ಮಾಡೋಣ ಅಂತೇಳಿ ನಾನು ಚೇತು ಇಬ್ಬರು ಅಪ್ಲೈ ಮಾಡ್ಕೋತೀವಿ. ಇದು ಬೇವಿನ ಸೊಪ್ಪಿನ ಪುಡಿ ಏನಿರುತ್ತೆ ಅದು, ಮತ್ತು ಕಸ್ತೂರಿ ಅರಶಿನ ಒಂದು ಸ್ವಲ್ಪ ಮೊಸರು ಹಾಕಿದ್ದೀನಿ, ಅಕ್ಕಿ ಹಿಟ್ಟು ಸ್ವಲ್ಪ ಹಾಕಿದ್ದೀನಿ. ಇದು ನಾಲ್ಕು ಐಟಮ್ಸ್ ಹಾಕಿ ನಾವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಚೇತನ್ಗೆ ತುಂಬಾ ಗುಳ್ಳೆಗಳಾಗಿದೆ. ಹಾಗಾಗಿ ಡೈಲಿ ಒಂದೊಂದು ಪ್ಯಾಕ್ನ ಮನೆಯಲ್ಲಿ ಯೂಸ್ ಮಾಡ್ತೀನಿ. ಹಾಗೆ ಇವಾಗ ನಾನು ಕೂಡ ಯೂಸ್ ಮಾಡ್ತೀನಿ. ನನಗೇನು ಗುಳ್ಳೆಗಳೇನಿಲ್ಲ, ಆದ್ರೂ ಯೂಸ್ ಮಾಡ್ತೀನಿ. ಸ್ವಲ್ಪ ಸುಮಾರು ದಿವಸ ಆಯಿತು ಯೂಸ್ ಮಾಡಿ, ಹಾಗಾಗಿ ಯೂಸ್ ಮಾಡೋಣ ಅಂಥೇಳಿ. ಸೊ ಬನ್ನಿ ಫಸ್ಟು ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡ್ತೀನಿ. ಹಾಗೆ ಚೇತು ಕೂಡ ಅಪ್ಲೈ ಮಾಡ್ತೀನಿ. ನೋಡಿ ಚೇತನ್ ಮುಖ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ನೋಡ್ಬೋದು ಫ್ರೆಂಡ್ಸ್, ಚೇತುಗೆ ತುಂಬ ಅಂದರೆ ತುಂಬಾ ಇಷ್ಟಿಷ್ಟು ದಪ್ಪ ಗುಳ್ಳೆಗಳಾಗ್ಬಿಟ್ಟಿದೆ. ಹಾಗಾಗಿ ಅವನಿಗೆ ಡೈಲಿ ಒಂದೊಂದು ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ ಅಂಥೇಳಿ ಸೊ ನಿಮ್ಮ ಒಟ್ಟಿಗೆ ಹಳೆ ವಿಡಿಯೋಗಳಲ್ಲೂ ತೋರಿಸಿದ್ದೀನಿ, ಮತ್ತು ಇವಾಗೂ ಕೂಡ ತೋರಿಸ್ತಾ ಇದ್ದೀನಿ ಈ ರೀತಿಯಾಗಿ ಪ್ಯಾಕ್ನ ಅಪ್ಲೈ ಮಾಡ್ತಾ ಇರೋದನ್ನು. ನೋಡಿ ಫೇಸ್ ಪ್ಯಾಕ್ನ ನಾನು ಫಸ್ಟ್ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಫೇಸ್ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಫೇಸ್ ಪ್ಯಾಕ್ನ ನಿಧಾನಕ್ಕೇ ಕೈಯಿಂದನೇ ರಬ್ ಮಾಡ್ತಾ ಮಾಡ್ತಾ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಮ್ಮ ಫೇಸ್ ಗ್ಲೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಫುಲ್ ಫೇಸ್ಗೆ ಈ ಥರ ಲೈಟಾಗಿ ಅಪ್ಲೈ ಮಾಡಿದ್ದೀನಿ. ಚೇತು ಫೇಸ್ಗೆ ನಾನು ಸ್ವಲ್ಪ ದಪ್ಪ ಲೇಯರ್ ಆಗಿ ಅಪ್ಲೈ ಮಾಡ್ತೀನಿ, ಯಾಕಂದರೆ ನನ್ನ ಫೇಸ್ ಮೇಲೆ ಏನೂ ಇಲ್ಲ, ಅವನ ಫೇಸ್ ಮೇಲೆ ತುಂಬಾ ಗುಳ್ಳೆಗಳಿದೆ. ಹಾಗಾಗಿ ಸೊ ಬನ್ನಿ ನನ್ನ ಫೇಸ್ ಒಣಗ್ತಾ ಇರಲಿ, ಒಂದು ಹತ್ತು ನಿಮಿಷ ಬಿಟ್ಟು ನಾನು ವಾಶ್ ಮಾಡ್ತೀನಿ. ಚೇತುಗೂ ಒಂದು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡೋಕ್ಕೆ ಹೇಳ್ತೀನಿ. ಇವಾಗ ನಾನು ಹೇಗೆ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡೆ ಹಾಗೆ ಚೇತು ಕೂಡ ಸೇಮ್ ಅದೇ ರೀತಿಯಾಗಿ ನಿಧಾನಕ್ಕೆ ರಬ್ ಮಾಡ್ತಾ ಮಾಡ್ತಾ ಫುಲ್ ಫೇಸ್ಗೆ ಅವನಿಗೆ ಮಾತ್ರ ನಾನು ತುಂಬಾ ಒಂದು ದಪ್ಪ ಲೇಯರ್ ಆಗಿ ಅಪ್ಲೈ ಮಾಡಿದ್ದೀನಿ. ಯಾಕಂದರೆ ವಿಪರೀತ ಗುಳ್ಳೆ ಆಗಿದೆ, ನಿಮಗೆ ತೋರಿಸಿದ್ನಲ್ಲ ನಾನು ಎಷ್ಟು ದಪ್ಪ ದಪ್ಪ ಗುಳ್ಳೆಗಳಾಗಿದೆ ಅಂಥೇಳಿ. ಸೊ ಈ ರೀತಿಯಾಗಿ ನಾವು ದಿನನಿತ್ಯ ಒಂದೊಂದು ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಆದಷ್ಟು ಬೇಗ ಗುಳ್ಳೆಗಳೆಲ್ಲ ಒಣಗುತ್ತೆ. ಅದು ಒಣಗಿ ಎಲ್ಲ ಕ್ಲಿಯರ್ ಆದಮೇಲೆ ನಿಮಗೆ ಒಂದು ದಿವಸ ನಾನು ತೋರಿಸ್ತೀನಿ ಯಾವ ರೀತಿ ಕ್ಲಿಯರ್ ಆಗಿದೆ ಅಂಥೇಳಿ. ಇವಾಗ ನನ್ನ ಫೇಸ್ನ ನೋಡಿ ಚೆನ್ನಾಗಿ ಒಣಗಿದೆ. ಇವಾಗ ರಬ್ ಮಾಡ್ತಾ ಮಾಡ್ತಾ ತಣ್ಣೀರಿಂದ ವಾಶ್ ಮಾಡ್ಕೋತೀನಿ ನಾನು.
ಸೋಪ್ ಹಾಕ್ದಿರ ನಿಧಾನಕ್ಕೆ ತಣ್ಣೀರಿಂದ ರಬ್ ಮಾಡಿ ಮಾಡಿ ಹಾಗೆ ವಾಶ್ ಮಾಡ್ಕೊಳ್ಳಿ. ನೀವು ಬೆಳಿಗ್ಗೆ ಸೋಪ್ ಹಾಕಿ ಇಲ್ಲ ಕ್ರೀಮ್ ಹಾಕಿ ಏನು ಬೇಕಾದರೂ ಯೂಸ್ ಮಾಡ್ಕೋಬೋದು. ಆದಷ್ಟು ನೈಟ್ ಟೈಮ್ ಯೂಸ್ ಮಾಡ್ಕೊಳ್ಳಿ ಪ್ಯಾಕ್ನ. ನೈಟ್ ಟೈಮ್ ನಾವು ಏನು ಯೂಸ್ ಮಾಡಬಾರ್ದು. ಫೇಸ್ ಮೇಲೆ ಎಲ್ಲ ಕ್ಲಿಯರ್ ಮಾಡಿ ಮಲ್ಕೊಳ್ಳೋದ್ರಿಂದ ನಮ್ಮ ಫೇಸ್ ತುಂಬಾ ಗ್ಲೋ ಇರುತ್ತೆ ಮತ್ತು ಗುಳ್ಳೆಗಳನ್ನ ತಡೆಗಟ್ಬೋದು. ಬೇವಿನ ಸೊಪ್ಪೇನಾದರೂ ಸಿಕ್ಕಿದ್ರೆ ಒಣಗಿಸ್ಬಿಟ್ಟು ಬೇಕಾದರೂ ಇಟ್ಕೊಳ್ಬೋದು. ಇಲ್ಲ ಹಸಿ ಎಲೆ ಏನಾರ ಸಿಕ್ಕಿದ್ರೆ ಅದು ಕೂಡ ಅರೆದ್ಬಿಟ್ಟು ಅಪ್ಲೈ ಮಾಡ್ಕೋಬೋದು. ನಿಮ್ಮ ಫೇಸ್ ಮೇಲೆ ಏನಾದರೂ ಗಾಯ ಇದ್ದರೆ ಹಸಿ ಎಲೆ ಯೂಸ್ ಮಾಡೋದಕ್ಕಿಂತ ನೀವು ಒಣಗಿರೋ ಎಲೆ ಪುಡಿನ ಯೂಸ್ ಮಾಡೋದು ಒಳ್ಳೆಯದು. ಆವಾಗ ನಿಮಗೆ ಜಾಸ್ತಿ ಉರಿ ಅಂತ ಅನ್ಸೋದಿಲ್ಲ. ಇಲ್ಲಾಂದರೆ ಬೇವಿನ ಸೊಪ್ಪು ಹಸಿದು ಅರೆದ್ಬಿಟ್ಟು ಹಚ್ಕೊಳ್ಳೋದ್ರಿಂದ ಮುಖದ ಮೇಲೆ ಗಾಯನ ಆಗಿದ್ರೆ ತುಂಬಾ ಉರಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಫೇಸ್ ಪ್ಯಾಕ್ ಎಲ್ಲ ಕೆಲಸನ ಮುಗಿಸ್ಕೊಂಡು ಆದಮೇಲೆ ಇವಾಗ ಅಡುಗೆ ಮಾಡ್ಕೊತಾ ಇದ್ದೀನಿ ನಾನು. ಅಡುಗೆಗೆ ಬಂದು ನಾನಿವತ್ತು ಆಲೂಗಡ್ಡೆ ಮತ್ತು ತೊಗರಿ ಕಾಳು, ಹೆಸರುಬೇಳೆ ಇದು ಇಷ್ಟನ್ನು ಹಾಕಿ ಹುಳಿ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಆಲೂಗಡ್ಡೆ ಎಲ್ಲ ಸಿಪ್ಪೆ ತೆಗೆದು ಅದನ್ನ ದಪ್ಪ ದಪ್ಪ ಪೀಸನ್ನ ಕಟ್ ಮಾಡಿ ನೀರಲ್ಲಿ ಹಾಕಿ ಎತ್ತಿಕೊಳ್ತಾ ಇದ್ದೀನಿ. ಹಾಗೆ ಮಸಾಲೆನೂ ಕೂಡ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ, ವಿಡಿಯೋ ಮಾಡೋದಕ್ಕೆ ಈಸಿ ಆಗುತ್ತೆ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊತಾನೆ. ಈ ಕಡೆ ನಾನು ಕಡಲೆಕಾಯಿ ತಂದಿದ್ರು ನಮ್ಮ ಮನೆಯವರು, ಅದನ್ನೆಲ್ಲ ಹುರಿದು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡೋಣ ಅಂತೇಳಿ ಹುರಿತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ನಾನೆಲ್ಲ ನೀರಲ್ಲಿ ಹಾಕಿ ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಆಮೇಲೆ ನಾನು ಹೆಸರು ಬೇಳೆನ ಸೇರಿಸ್ಕೋತೀನಿ. ಇಲ್ಲಿ ಮಸಾಲ ಬಂದು ನಾನಿಲ್ಲಿ ಅರ್ಧ ಚಿಪ್ಪಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ನಾಲ್ಕು ಟೊಮಾಟೊ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದು ಫುಲ್ ಹಣ್ಣಾಗಿರೋದು, ಒಂದು ಮೂರು ಈರುಳ್ಳಿ ಚಿಕ್ಕದು, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಒಂದು ಇಂಚು ಆಗೋಷ್ಟು ಶುಂಠಿ, ಹಾಗೆ ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ಜೀರಿಗೆ, ಕಸೂರಿ ಮೇಥಿ ಇಷ್ಟನ್ನು ಹಾಕಿ ನಾನು ನುಣ್ಣಗೆ ನೀರು ಹಾಕಿ ರುಬ್ಕೊಳ್ತೀನಿ. ಮಸಾಲೆನ ರುಬ್ಕೊಂಡಾಗ ಒಂದು ಸ್ವಲ್ಪ ನಾವು ಕರಿಬೇವು ಹಾಕಿ ರುಬ್ಕೊಳ್ಳೋದ್ರಿಂದ ನಮ್ಮ ಕಣ್ಣಿಗೆ ಮತ್ತು ಹೇರ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಯಾವಾಗೂ ಮಸಾಲೆ ರುಬ್ಕೊಂಡಾಗ ಒಂದು ಸ್ವಲ್ಪ ಕರಿಬೇವು ಹಾಕಿ ರುಬ್ಕೊಳ್ತೀನಿ. ಹಾಗೆ ಒಗ್ಗರಣೆ ಕೂಡ ಯೂಸ್ ಮಾಡ್ಕೊಳ್ತೀನಿ. ಇಲ್ಲಿ ಕಡಲೆಕಾಯಿ ಕೂಡ ಹುರಿದಿದ್ದೀನಿ, ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಈ ಕಡೆ ನಾನು ಸಾಂಬಾರಿಗೆ ಒಗ್ಗರಣೆಗೆ ಇಟ್ಟಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಒಂದು ಅರ್ಧ ಈರುಳ್ಳಿ ಇಷ್ಟನ್ನು ಹಾಕಿ ಫುಲ್ಲು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫುಲ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಆಲೂಗಡ್ಡೆಗೆ ಇವಾಗ ಒಂದು ಸ್ವಲ್ಪ ಹೆಸರುಬೇಳೆ ಕೂಡ ಸೇರಿಸಿದ್ದೀನಿ. ಇವಾಗ ಈರುಳ್ಳಿ ಎಲ್ಲನೂ ಈ ರೀತಿಯಾಗಿ ಫ್ರೈ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊಂಡಾಗ ನಮಗೆ ಸಾಂಬಾರು ಗ್ರೇವಿ ತುಂಬಾ ಕಲರ್ ಆಗಿ ಬರುತ್ತೆ. ಹಾಗಾಗಿ ನಾನು ಫಸ್ಟ್ ಎಣ್ಣೆಯಲ್ಲಿನೇ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ತೀನಿ. ಆಮೇಲೆ ರುಬ್ಬಿರೋಂಥ ಮಸಾಲೆನ ಸೇರಿಸಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಫುಲ್ಲು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಎಣ್ಣೆ ಮಸಾಲೆ ಎಲ್ಲ ಒಟ್ಟುಗುಡ್ಡಿ ಮತ್ತು ಎಣ್ಣೆ ತೇಲುವ ಥರ ಇರಬೇಕು. ಅಲ್ಲಿವರೆಗೂ ನಾವು ಮಸಾಲೆನ ಫ್ರೈ ಮಾಡ್ಕೋಬೇಕು. ಸೊ ಇಷ್ಟೆಲ್ಲ ಫ್ರೈ ಆಗ್ತಾ ಇದ್ದಂಗೆ ನಾನಿಲ್ಲಿ ಆಲೂಗಡ್ಡೆ ಮತ್ತು ತೊಗರಿಕಾಳು, ಹೆಸರು ಬೇಳೆ ಇಷ್ಟನ್ನು ಹಾಕಿ ಇವಾಗ ಇನ್ನೊಂದು ಐದು ನಿಮಿಷ ಬಾಡಿಸ್ಕೋತೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಪ್ಯಾಕೆಟ್ ಸಾಂಬಾರು ಪುಡಿನೇ ಯೂಸ್ ಮಾಡ್ತಾ ಇದ್ದೀನಿ. ನೀವು ಮನೆಯಲ್ಲಿ ಸಾಂಬಾರು ಪುಡಿ ಇದ್ದರೆ ಒಂದು ಟೇಬಲ್ ಸ್ಪೂನ್ ಹಾಕೊಳ್ಳಿ, ಸಾಕಾಗತ್ತೆ. ಸಾಂಬಾರು ಪುಡಿ ಹಾಕಿ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಮಗೆ ನೀರು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕು. ಅಂದರೆ ಚೆನ್ನಾಗಿ ಎಷ್ಟು ಬಾಡಿಸ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಾಳೆ ಕೂಡ ತಿನ್ಬೋದು ಸಾಂಬಾರನ್ನ. ಹಾಗಾಗಿ ಆದಷ್ಟು ಎಣ್ಣೆಯಲ್ಲಿ ಜಾಸ್ತಿ ಬಾಡಿಸ್ಕೊತೀನಿ. ಮತ್ತು ಒಂದೂವರೆ ಲೋಟ ನೀರು ಹಾಕ್ತಾ ಇದ್ದೀನಿ ನಾನು. ಇವಾಗ ಫಸ್ಟು ಮಿಕ್ಸಿ ಜಾರ್ನ ತೊಳೆದು, ಆ ಮಿಕ್ಸಿ ಜಾರಲ್ಲೂ ಇನ್ನು ಮಸಾಲೆ ಇರುತ್ತಲ್ಲ ಎಲ್ಲ ತೊಳೆದು ಆ ನೀರನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ.
ಒಂದೂವರೆ ಲೋಟ ಅಷ್ಟು ನೀರು ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇನ್ನೊಂದ್ಸರಿ ಮಿಕ್ಸ್ ಮಾಡಿ ಕರೆಕ್ಟಾಗಿ ವಿಜಿಲ್ ನಾನು ನಾಲ್ಕರಿಂದ ಐದು ವಿಜಿಲ್ ಹಾಕಿಸ್ಕೊಂಡ್ರೆ ನಮಗೆ ಇಲ್ಲಿ ತೊಗರಿ ಕಾಳು ಏನಿದೆ ಚೆನ್ನಾಗಿ ಬೆಂದಿರತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು ಆರು ವಿಜಿಲ್ ಹಾಕಿಸ್ಕೋತೀನಿ. ನಾವು ಕಳಶ ಚೇಂಜ್ ಮಾಡಿದಾಗ ಕಳಶದ ಕಾಯನ್ನು ನಾವು ಒಂದು ಕಾಯಿನ ಒಡೆದಿರ್ತೀವೋ, ಸೊ ಆ ಕಾಯಿನ ನಾವು ಏನಾದರೂ ಒಂದು ರೆಸಿಪೀಸ್ನ ಮಾಡ್ಕೋಬೇಕು. ಅದು ಸ್ವೀಟ್ ರೆಸಿಪಿನೇ ಆಗಿರಬೇಕು, ಖಾರಕ್ಕೆ ಏನಾದರೂ ಯೂಸ್ ಮಾಡಬಾರ್ದು. ಹಾಗಾಗಿ ನಾನಿವತ್ತು ಹಾಲು ಮತ್ತು ಶಾವಿಗೆ ಮತ್ತು ಬೆಲ್ಲ ಹಾಕಿ ಹೆಲ್ದಿಯಾಗಿ ಆ ಕಳ್ ಕಳಶದ ಕಾಯಿ ಬಳಸ್ಕೊಂಡು ಈ ರೀತಿಯಾಗಿ ಪಾಯಸನ ಮಾಡ್ತಾ ಇದ್ದೀನಿ. ಸೊ ಯಾವ ರೀತಿ ನಾನು ಪ್ಲೇನ್ ಪಾಯಸ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟೇ ರಿಚ್ ಆಗಿ ಇರುತ್ತೆ ಸೊ ಈ ಪಾಯಸ. ಸೊ ಒಂದ್ಸರಿ ಟ್ರೈ ಮಾಡಿ ಈ ರೀತಿ ಕಳಶದ ಕಾಯಿನ ಇದ್ರೆ. ಸೊ ಕಳಶದ ಕಾಯಿ ಇಲ್ಲ ಅಂದ್ರೂ ಮಾಮೂಲಿ ಕಾಯಿನ ಇದ್ರು ಈ ರೀತಿ ಮಾಡ್ಕೋಬೋದು. ಕಾಯಿನ ನಾನು ಸಣ್ಣ ಸಣ್ಣದಾಗಿ ಪೀಸ್ನ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ದಪ್ಪ ದಪ್ಪ ಪೀಸ್ ಇದ್ರೆ ಮಕ್ಕಳು ಇಷ್ಟಪಡೋದಿಲ್ಲ, ಹಾಗಾಗಿ ಜಾಸ್ತಿ ನುಣ್ಣಗೆ ಮಾಡ್ಕೊಳ್ಳಿ. ಈ ರೀತಿ ನುಣ್ಣಗೆ ಮಾಡಿಬಿಟ್ಟು ನೀವು ಕಾಯಿ ಒಬ್ಬಟ್ಟು ಕೂಡ ಮಾಡ್ಕೋಬೋದು. ಬಟ್ ಮೊನ್ನೆ ತಾನೇ ನಾನು ಒಂದು ಸ್ವಲ್ಪ ದಿವಸ ಆಯಿತು ಎರಡು ಸಾರಿ ಕಾಯಿ ಒಬ್ಬ ಒಬ್ಬಟ್ಟುಗಳನ್ನ ಮಾಡ್ಕೊಂಡಿದ್ದೆ. ಹಾಗಾಗಿ ಇವತ್ತೇನು ಒಬ್ಬಟ್ಟು ಮಾಡ್ತಾ ಇಲ್ಲ. ಇಲ್ಲಿ ಹಾಲು ಪಾಯಸ ಮಾಡ್ಕೊತಾ ಇದ್ದೀನಿ. ತುಂಬಾನೇ ರುಚಿಯಾಗಿರುತ್ತೆ ಪಾಯಸ ಮಾತ್ರ. ಹಾಲು ಜಾಸ್ತಿ ಯೂಸ್ ಮಾಡಬಾರ್ದು. ಹಾಲು ನಾನು ಒಂದು ಅರ್ಧ ಕಪ್ ಆಗೋಷ್ಟು ಹಾಲು ಹಾಕಿದ್ದೀನಿ. ಮತ್ತು ನೀರು ಒಂದು ಲೋಟ, ಅರ್ಧ ಲೋಟ ಅಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ಒಂದು ಪಾತ್ರೆಯಲ್ಲಿ ಹಾಕಿ. ಮತ್ತು ಕಾಯಿಯನ್ನು ನಾವು ಪುಡಿ ಮಾಡಿಕೊಂಡು ಆ ಕಾಯಿನ ಡೈರೆಕ್ಟಾಗಿ ಹಾಲಿಗೆ ಸೇರಿಸ್ಕೊಳ್ಳೋಣ. ಹಾಲು ಮತ್ತು ಈ ಕೊಬ್ಬರಿ ಏನಿದೆ ಚೆನ್ನಾಗಿ ಕುದೀತಾ ಇರಲಿ. ಅಷ್ಟರಲ್ಲಿ ನಾನು ಈ ಕಡೆ ಶಾವಿಗೆನೂ ಕೂಡ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಶಾವಿಗೆನ. ಆಲ್ರೆಡಿ ನಾನು ರೋಸ್ಟೆಡ್ ಶಾವಿಗೆನೇ ತಗೊಂಡಿದ್ದೀನಿ. ಆದರೂ ಕೂಡ ಇನ್ನೊಂದು ಸ್ವಲ್ಪ ನಾವು ರೋಸ್ಟ್ ಮಾಡ್ಕೊಂಡಾಗ ನಮಗೆ ಶಾವಿಗೆ ಅನ್ನೋದು ಉದ್ರುದ್ರಾಗಿನೇ ಪಾಯಸ ಜೊತೆ ಸಿಗುತ್ತೆ. ಇಲ್ಲಾಂದ್ರೆ ಒಂಥರ ಎಲ್ಲನೂ ಅಂಟ್ಕೊಂಡಂಗಿರತ್ತೆ. ಬಿಸಿ ತುಪ್ಪದಲ್ಲಿ ಒಂದ್ ಎರಡೇ ಎರಡು ನಿಮಿಷ ಬಾಡಿಸ್ಕೊಳ್ಳಿ, ಸಾಕಾಗತ್ತೆ. ರೋಸ್ಟೆಡ್ ಇದ್ರೂ ಕೂಡ ನಾವು ಇನ್ನೊಂದ್ಸರಿ ಬಾಡಿಸ್ಕೊಂಡ್ರೆ ನಮಗೆ ಉದುರುದ್ರಾಗಿರತ್ತೆ, ಜಾಸ್ತಿ ಅಂಟ್ಕೊಂಡು ಮಿಜಿ ಬಿಜಿ ಅಂತ ಅನ್ಸೋದಿಲ್ಲ. ತುಂಬಾನೇ ನೀಟಾಗಿ ಬರುತ್ತೆ ಶಾವಿಗೆ ಪಾಯಸ. ಹಾಗಾಗಿ ಒಂದ್ ಎರಡು ನಿಮಿಷ ಬಾಡಿಸ್ಕೊಂಡು ಆದ್ಮೇಲೆ ನಾನು ಇಲ್ಲಿ ಕುದೀತಾ ಇರೋಂಥ ಕಾಯಿ ಮತ್ತೆ ಹಾಲೇನಿದೆ ಅದ್ರ ಜೊತೆಗೇನೆ ಸೇರಿಸ್ಕೋತಾ ಇದ್ದೀನಿ ಇವಾಗ. ಇನ್ನು ನೀವು ಇದಕ್ಕೆ ಸಕ್ಕರೆ ಬೇಕಾದರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಬೆಲ್ಲ ಆದರೂ ಯೂಸ್ ಮಾಡ್ಬೋದು. ಹೆಲ್ದಿ ಆಗಬೇಕಂದ್ರೆ ಬೆಲ್ಲನೇ ಯೂಸ್ ಮಾಡ್ಕೊಳ್ಳಿ. ಈ ನಡುವೆ ಅಮ್ಮ ಸಕ್ಕರೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಬೆಲ್ಲನೇ ಯೂಸ್ ಮಾಡ್ತೀನಿ, ಕಡಿಮೆ ಸಕ್ಕರೆ ಯೂಸ್ ಮಾಡೋದು. ಯಾವಾಗೋ ಅಪರೂಪಕ್ಕೆ ಒಂದ್ಸರಿ ಮಕ್ಕಳು, ನನ್ನ ಮಗ ಬೆಲ್ಲದ ಪಾಯಸ ಎಲ್ಲ ತಿನ್ನೋದಿಲ್ಲ, ಹಾಗಾಗಿ ಅವನಿಗೋಸ್ಕರ ಯಾವಾಗನ ಒಂದ್ಸರಿ ಪಾಯಸ ಮಾಡ್ತೀನಿ ಅಷ್ಟೇ ಸಕ್ಕರೆ ಹಾಕಿ. ಇವಾಗ ನೋಡಿ ನಾನು ಶಾವಿಗೆ ಹಾಕಿದ್ಮೇಲೆ ಚೆನ್ನಾಗಿ ಕುದೀತಾ ಇದೆ. ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಇನ್ನೇನು ಆಲ್ಮೋಸ್ಟು ಬೇಯ್ತಾ ಇದೆ, ಬೆಂದೋಗಿ ಇನ್ನೇನು ಇಳಿಸ್ತೀವಿ, ಇನ್ನು ಒಂದು ಐದು ನಿಮಿಷ ಇರುತ್ತೆ ಅಂದಾಗ ನಾವು ಬೆಲ್ಲ ಪುಡಿ ಮಾಡಿರೋದನ್ನು ತಗೊಂಡು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಾಲು ಒಡೆಯೋದಿಲ್ಲ ಮತ್ತು ತುಂಬಾ ನೀಟಾಗಿರುತ್ತೆ. ಮತ್ತು ಶಾವಿಗೆನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ ಈ ಪಾಯಸ. ಈ ರೀತಿ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ ಅಂತೇಳಿ ಇವತ್ತು ಈ ರೀತಿ ಪಾಯಸನ ತೋರಿಸ್ತಾ ಇದ್ದೀನಿ. ಆದರೆ ಇದಕ್ಕೆ ನೀವು ನಾನು ದ್ರಾಕ್ಷಿ ಗೋಡಂಬಿ ಏನೂ ಹಾಕಿಲ್ಲ, ನೀವು ಬೇಕಂದರೆ ಬೇಕಾದರೆ ದ್ರಾಕ್ಷಿ ಗೋಡಂಬಿ ಕೂಡ ಹಾಕೋಬೋದು. ಡ್ರೈ ಫ್ರೂಟ್ಸ್ ಏನೋ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ನಾನು ಒಂದು ಪ್ಲೇಟ್ನ ಮುಚ್ಚಿ ಕರೆಕ್ಟಾಗಿ ಒಂದು ಐದು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷ ಹಂಗೆ ಎತ್ತಿಕ್ಬಿಡ್ತೀನಿ. ಅವಾಗ ಶಾವಿಗೆ ಮತ್ತು ಹಾಲು ಎಲ್ಲನೂ ನೀಟಾಗಿ ಸಟ್ಟಾಗಿರತ್ತೆ. ನೋಡಿ ಈ ರೀತಿ ಆದಾಗ ನಾನು ಎಲ್ಲರಿಗೂ ಸರ್ವ್ ಮಾಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಬೌಲಲ್ಲಿ ಹಾಕಿ ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ಸೊ ಇದನ್ನೇ ತಿಂತಾ ಇರಬೇಕು, ಅಷ್ಟು ರುಚಿಯಾಗಿರತ್ತೆ ಈ ಪಾಯಸ. ಒಂದ್ಸರಿ ಏನಾದ್ರು ಕಾಯಿಗಳು ಇದ್ದರೆ ಈ ರೀತಿ ಯೂಸ್ ಮಾಡಿ. ಕಳ್ಸೋದ್ ಕಾಯಿ ಇಲ್ಲ ಅಂದ್ರೂ ಮಾಮೂಲಿ ಕೊಬ್ಬರಿನೋ ತೆಗೆದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದು ಹಾಕೋ ಅಷ್ಟರಲ್ಲಿ ಈ ಕಡೆ ನಾನು ಸಾಂಬಾರ್ಗೂ ಇಟ್ಟಿದ್ದೆ. ಸಾಂಬಾರು ಕೂಡ ಕುಕ್ಕರ್ ತಣ್ಣಗಾಗಿ ನೋಡಿ ವಿಜಿಲ್ ನಾನು ಫುಲ್ ಆರಿದೆ. ಕುಕ್ಕರ್ ಆರಿದ್ಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಸಾಂಬಾರು ಈ ರೀತಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ಥರ ಸಾಂಬಾರು ಮೇಲೆ ಒಂದು ಮುದ್ದೆ ಇತ್ತು ಅಂದರೆ ಹೊಟ್ಟೆ ಫುಲ್ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ನಮ್ಮ ಮನೆಯಲ್ಲಿ ಎಷ್ಟು ಮಿಕ್ತು ಲಾಸ್ಟಲ್ಲೆಲ್ಲ ಊಟ ಆದಮೇಲೆ ಅಂತ ಹೇಳಿ ಕೂಡ ಇವತ್ತು ತೋರಿಸ್ತೀನಿ ನಿಮಗೆ. ನೋಡಿ, ಕುಕ್ಕರ್ ತುಂಬ ನಾನು ಎರಡು ದಿವಸಕ್ಕೆ ಆಗೋ ರೀತಿಯಲ್ಲಿ ಸಾಂಬಾರು ಮಾಡಿದ್ದೀನಿ. ಸೊ ಬಟ್ ಈ ಥರ ಮಾಡಿಬಿಟ್ರೆ ಅಂತೂ ಸಾಂಬಾರೇ ಹಾಕ್ಕೊಂಡು ತಿಂತಾ ಇರ್ತಾರೆ, ಅಷ್ಟು ರುಚಿಯಾಗಿರತ್ತೆ. ಸಿಂಪಲ್ ಮಸಾಲ, ಬಟ್ ನಾವು ಮಾಡ್ಕೊಳ್ಳುವಾಗ ನಾವು ಎಷ್ಟು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಬಾಡಿಸ್ಕೊತೀವಿ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ಇವಾಗ ನಾನು ಅಮ್ಮನಿಗೆ ಫಸ್ಟು ರೊಟ್ಟಿ ಮತ್ತು ಒಂದು ಸ್ವಲ್ಪ ಸ್ವಲ್ಪ ಮುದ್ದೆ ಹಾಕಿ ಕೊಡ್ತಾಯಿದ್ದೀನಿ. ಅಮ್ಮನಿಗೆ ಫಸ್ಟು ರೊಟ್ಟಿನೇ ಕೊಡ್ತೀನಿ, ಆಮೇಲೆ ಒಂದು ಸ್ವಲ್ಪ ಮುದ್ದೆ ತಿಂದುಬಿಟ್ಟು ಮಲಗ್ತಾರೆ. ಅವ್ರು ಅನ್ನ ತಿನ್ನೋದಿಲ್ಲ, ಶುಗರ್ ಇರೋದ್ರಿಂದ ಅನ್ನ ಜಾಸ್ತಿ ತಿನ್ನೋದಿಲ್ಲ. ಅವರಿಗೆ ಜಾಸ್ತಿ ಮುದ್ದೆ ಇಲ್ಲ ಜೋಳದ ರೊಟ್ಟಿ ಮಾಡಿ ಕೊಟ್ಬಿಡ್ತೀವಿ. ಇನ್ನು ಅವ್ರಿಗೆ ಸರ್ವ್ ಮಾಡಿಕೊಟ್ಟಾದ್ಮೇಲೆ ಎಲ್ಲರೂ ಒಬ್ಬೊಬ್ಬರಿಗೆ ನಾನು ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದೀನಿ. ಮುದ್ದೆ ನೋಡ್ಬೋದು, ನಾನು ಮುದ್ದೆ ಇವತ್ತು ಸ್ವಲ್ಪನೇ ಮಾಡಿದ್ದೀನಿ, ಚಿಕ್ಕ ಚಿಕ್ಕ ಮುದ್ದೆ ಹಂಗೆ ಮಾಡಿದ್ದೀನಿ. ಯಾಕಂದರೆ ರೊಟ್ಟಿ ಬೇರೆ ಇತ್ತು, ಅನ್ನನೂ ಜಾಸ್ತಿ ಮಾಡಿಬಿಟ್ಟಿದ್ದೆ, ಹಾಗಾಗಿ ಮುದ್ದೆ ಬೇಡ ಅಂತ ಇದ್ರು. ಬಟ್ ನನಗೆ ಈ ಸಾಂಬಾರ್ ಮೇಲೆ ಮುದ್ದೆ ಚೆನ್ನಾಗಿರತ್ತೆ ಅಂತ ಹೇಳಿ ಒಂದು ಸ್ವಲ್ಪನೇ ಮುದ್ದೆ ಮಾಡಿದ್ದೀನಿ. ಅಮ್ಮನಿಗೆ ಇನ್ನೂ ಮುದ್ದೆ ಕಟ್ಟಿರಲಿಲ್ಲ, ಹಂಗೆ ಕೊಟ್ಟಿದ್ದೀನಿ. ಅನ್ನದ ಮೇಲೂ ಅಷ್ಟೇ, ಅನ್ನನೂ ಕೂಡ ಇವತ್ತು ಜಾಸ್ತಿ ಮಾಡಿಬಿಟ್ಟಿದ್ವಲ್ಲ, ಇವಾಗ ಅನ್ನ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ನೋಡಿ, ಅನ್ನದ ಮೇಲೂ ಅಷ್ಟೇ ತುಂಬಾ ಚೆನ್ನಾಗಿರತ್ತೆ. ಬಟ್ ಜಾಸ್ತಿ ಕಾಂಬಿನೇಷನ್ ಅಂದರೆ ಇದು ಮುದ್ದೆಗೆ ಹೇಳಿ ಮಾಡಿಸಿದಂಥ ಸಾಂಬಾರು ಇದು. ಇವತ್ತಿನ ಎರಡು ರೆಸಿಪಿನೂ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ಸ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಏನಾನ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಎಲ್ಲರೂ ಶೇರ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಮತ್ತು ಲಾಸ್ಟಲ್ಲಿ ಇವಾಗ ಸಾಂಬಾರು ಎಷ್ಟು ಮಿಕ್ತು ಅಂಥೇಳಿ ನೋಡಿ, ಪೂರ್ತಿಯಾಗಿ ಖಾಲಿ ಆಯಿತು, ನಾಳೆಗೆ ಒಂಚೂರು ಮಿಕ್ಕಲಿಲ್ಲ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಇನ್ನೊಂದು ವಿಡಿಯೋಲಿ ಮತ್ತೆ ಸಿಗೋಣ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.